ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ನಗರದ 38ನೇ ವಾರ್ಡಿನ ಕಾಂಗ್ರೆಸ್ನ ಪ್ರಬಲ ಆಕಾಂಕ್ಷಿಯಾಗಿರುವ ಯುವ ಮುಖಂಡರು ಆದ ಮಹಾಪ್ರಸಾದ್ ಕಿಟ್ಟಿರವರ ಹುಟ್ಟುಹಬ್ಬವನ್ನು ಖಾಸಗಿ ಶಾಲೆಯಲ್ಲಿ ರಕ್ತದಾನ ಮಾಡುವ ಮೂಲಕ ವಿಶೇಷವಾಗಿ ಅರ್ಥಗರ್ಭಿತವಾಗಿ ಆಚರಿಸಲಾಯಿತು. ಮಹಾನ್ ಶಿವ, ದತ್ತು ಮಲ್ಲೇಶ್ ಮುಂತಾದವರು ಭಾಗವಹಿಸಿದ್ದರು.
ಓಕೆ.
ಕಾರ್ಯಕ್ರಮ
ಕಾರ್ಯಕ್ರಮ ತುಂಬ ಖುಷಿ ಆಗ್ತಾ ಇದೆ. MM ಗ್ರೂಪ್ಸ್ ಅಂದ್ಬಿಟ್ಟು ಏನು ಹುಡುಗರುಗಳಿದ್ದಾರೆ, ಅವರು ರಕ್ತದಾನ ಅನ್ಕೊಂಡು ಮಾಡಿರೋದ್ರಿಂದ ಭಾರಿ ಖುಷಿ ಆಗ್ತಾ ಇದೆ. ಈ ಥರ ಒಳ್ಳೆ ಕೆಲಸಗಳು ಮಾಡಲಿ, ಇನ್ನೂ ಬೇಕಾದಷ್ಟು ಮಕ್ಳುಗಳಿಗೆ, ಇನ್ನೊಂದು ವಿದ್ಯಾವಂತರುಗಳಿಗೆ ಯಾವ್ದ್ಯಾವ್ದು ಒಳ್ಳೇದಾಗುತ್ತೆ ಅದು ಮಾಡೋದು ನಾವು ಪ್ರಯತ್ನ ಪಡ್ತೀವಿ. ನಾವು ಒಳ್ಳೇದು ಮಾಡೋಕ್ಕೆ ಇಷ್ಟಪಡ್ತೀವಿ.
ಎಷ್ಟನೇ ವರ್ಷದ ಹುಟ್ಟುಹಬ್ಬದ ಸರ್?
40ನೇ ವರ್ಷದ.
ಮುಂದಿನ ದಿನಗಳಲ್ಲೂ ಇನ್ನು ಇದಕ್ಕಿಂತ ವಿಭಿನ್ನ ಮಾಡಬೇಕು ಮಾಡಿಸೋದು.
ಇಲ್ಲ, ಭಗವಂತ ಶಕ್ತಿ ಎಷ್ಟು ಕೊಡುತ್ತೆ ನಾವು ಅದರಲ್ಲಿ ಇರ್ತೀವಿ ಜೊತೆಲಿ.
ನಿಮ್ಮ ಹೆಸರು ಸರ್? ತಮ್ಮ ಹೆಸರು?
ಹೇಳಿ, ಮಹಾಪ್ರಸಾದ.
ಮುಂದಿನ ಒಂದು ಆಕಾಂಕ್ಷಿಯಾಗಿದ್ದೀರಿ ನೀವು ವಾರ್ಡ್ಗೆ. ನಿಮ್ಮ ಏನು
ಎಲ್ಲ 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 ಇವತ್ತೇನು ಬಂದು ಸಹಕಾರ ಕೊಟ್ಟಿದ್ದಾರೆ, ಆ ಥರ ಎಲ್ಲರೂ ಸಹಕಾರ ಕೊಟ್ಟರೆ ನಾವು ಮುಂದೆ ಎಲ್ಲ ಜನಗಳಿಗೂ ಒಂದು ಒಳ್ಳೆಯದನ್ನು ಕಲ್ಪಿಸ್ಕೊಡೋಕ್ಕೆ, ಏನೇನು ಅವ್ರವ್ರಿಗೆ ಏನು ಇವತ್ತಿನ ದಿನ ಸವಲತ್ತುಗಳು ಸರ್ಕಾರದಿಂದ ಏನೇನು ಸಿಗ್ತಾ ಇಲ್ಲ ಅದೆಲ್ಲ ಒಂದು ಹೆಲ್ಪ್ ಮಾಡೋಕ್ಕೋಸ್ಕರ ನಾವು ಪ್ರಯತ್ನ ಪಡ್ತೀವಿ.
ಈಗಲಿಂದ ತಯಾರಿ ನಡೀತಾ ಇದೆ.
ತಯಾರಿ ನಡೀತಾ ಇದೆ. ಧನ್ಯವಾದಗಳು.